ಇತ್ತೀಚಿನ ದಿನಗಳಲ್ಲಿ ಹತ್ತಿ ಬೆಳೆಗಳಲ್ಲಿ ಹೆಚ್ಚು ಹಾನಿ ಮಾಡುವ ಕೀಟಕಗಳು ಲದ್ದೆ ಹುಳ ಮತ್ತು ಹಸಿರು ಹುಳ. ಈ ಸಮಸ್ಯೆಗೆ ಪರಿಹಾರವನ್ನು ಈ ವಿಡಿಯೋದಲ್ಲಿ ನೋಡೋಣ. ಮೊದಲು ನಿಮ್ಮ ಹೊಲದಲ್ಲಿ ಲದ್ದೆ ಹುಳ ಮತ್ತು ಹಸಿರು ಹುಳ ದಾಳಿ ಪರಿಮಾಣವನ್ನು ನೋಡಿ. ಲದ್ದೆ ಹುಳಗಳು ಗುಂಪಾಗಿ ರೂಪುಗೊಂಡು ಹಸಿರು ಎಲೆಗಳನ್ನು ತಿನ್ನುತ್ತವೆ, ಚಿಗುರು ಎಲೆಗಳನ್ನು ಮಾತ್ರನೇ ಬಿಡುತ್ತವೆ. ವಯಸ್ಕ ಲಾರ್ವ ಹಂತದಲ್ಲಿ ಸ- ಅವು ಸಂಪೂರ್ಣವಾಗಿ ಎಲೆಗಳನ್ನು ತಿನ್ನುತ್ತವೆ. ಮತ್ತೊಂದೆಡೆ ಹತ್ತಿಕಾಯಿ ಹುಳಗಳು ಹತ್ತಿಕಾಯನ್ನು ಕೊರೆದು ಬೀಜಗಳನ್ನು ತಿನ್ನುತ್ತವೆ. ಈ ಕೀಟಕಗಳ ದಾಳಿಯಿಂದ ಬೀಜಗಳು ಸಂಪೂರ್ಣವಾಗಿ ನಾಶನವಾಗುತ್ತವೆ. ಈ ಸಮಸ್ಯೆಗೆ ನಿಮ್ಮ ಬೆಳೆದಲ್ಲಿ ಇದ್ದರೆ ಈ ಕೀಟನಾಶಕಗಳನ್ನು ತಕ್ಷಣನೇ ಸ್ಪ್ರೇ ಮಾಡಿ. ಕ್ಲೋರಂಥ್ರಾನಿಲಿಪ್ರೋಲ್ ಎಂಬ ಟೆಕ್ನಿಕಲ್ ಕೀಟನಾಶಕವು ಲಡ್ಡೆ ಹುಳಗಳನ್ನು ಚೆನ್ನಾಗಿ ನಿಯಂತ್ರಿಸುತ್ತದೆ. ಎಮಾಮೆಕ್ಟಿನ್ ಬೆನ್ಸೈಟ್ ಮತ್ತು ಲ್ಯಾಂಬ್ಡಾ ಸೈಹಲೋತ್ರಿನ್ ಟೆಕ್ನಿಕಲ್ ರಸಗೊಬ್ಬರಗಳು ಅವು ಹಸಿರು ಕೀಟಕಗಳನ್ನು ನಿಯಂತ್ರಿಸುವಲ್ಲಿ ಬಹಳ ಪ್ರಭಾವಂತವಾಗಿ ಕೆಲಸ ಮಾಡುತ್ತವೆ. ಈ ಕೀಟನಾಶಕಗಳನ್ನು ಸರಿಯಾದ ಪ್ರಮಾಣದಲ್ಲಿ ಸ್ಪ್ರೇ ಮಾಡಿ ಮತ್ತು ನಿಮ್ಮ ಹತ್ತಿ ಬೆಳೆಯನ್ನು ಉಳಿಸಿ. ನಿಮಗೆ ಯಾವುದೇ ಹೆಚ್ಚಿನ ಪ್ರಶ್ನೆಗಳಿದ್ದರೆ ಈ ಸಂಖ್ಯೆಗೆ ಕರೆ ಮಾಡಿ.